ಇವನು ಅವನಿಗೂ ಕೂಡ ಕರ್ಮ ರಿಟರ್ನ್ಸ್ ಮುಂದೆ ಕಾದಿದೆ ಅನ್ಸುತ್ತೆ ಗೊತ್ತಿಲ್ಲ ಓಕೆ ನೋಡೋಣ ನೆನ್ನೆ ತಾಯಿ ಏನ್ ಮಾತಾಡೋದೊಂದು ಆಡಿಯೋ ಇಟ್ಬಿಡಿ ಬಂದ್ಬಿಡಮ್ಮ

ಒಳ್ಳೆ ಚಿಕ್ಕ ಮಗು ತರ ನೀನು ನೋಡ್ಕೊಂಡು ಎಲ್ಲ ಇದ್ ಮಾಡಿದ್ದಕ್ಕೆ ನೀನು ಒಳ್ಳೆ ಮರ್ಯಾದೆ ತೆಗಿತಾ ಇದೆಯಲ್ಲ ನೀನ ನಿಮ್ ಅಪ್ಪ ಮಾತಾಡು ಮಗನೆ ಮಾತಾಡ ಕೊಡು ಕೊಡು ನೀನ್ ಹತ್ರ ಏನು ಮಾತಿಲ್ಲ ಅಲ್ಲಿ ಮೇಡಮ್ ಅವ್ರು ಲೈವ್ ಗೆ ಬರ್ಲಿ ಮೇಡಮ್ ಏನು ಮಾತಾಡೋದೇನಿಲ್ಲ ಲೈವ್ ಅಲ್ಲೇ ಕುತ್ಕೊಂಡ್ ಮಾತಾಡ್ತಿದ್ ಸರ್ ಬರ್ಲಿ ಸರ್ ಅವಳು ಇಲ್ಲ ಸರ್ ಬರ್ಲಿ ಅವರು ಲೈವ್ ಅಲ್ಲೇ ಕುತ್ಕೊಂಡ್ ಮಾತಾಡ್ತೀವಿ ಸರ್

நான் குடித்து குடித்து

ಮಾತಾಡ್ಬೋದಾಗಿತ್ತು ಎಲ್ಲಿದಾರ ಗೊತ್ತಿಲ್ಲ ಎಲ್ಲಿ ಹೋಗ್ಬಿಟ್ಟಿದಾರ ಗೊತ್ತಿಲ್ಲ ಕಾರು ಹಾಕೊಂಡು ನಾನು ಹುಡುಕ್ತಾ ಇದಾರೆ ನಾನು ಬಿದ್ರಿಕೆ ಹಾಕ್ತಿದ್ರೆ ಬೆಳಗ್ಗೆ ಬಂದು ಏನಂತ ಹೇಳ್ಬಿಟ್ಟೆ ಹೋದೆ ನೀನ ಏನಂತ ಹೇಳ್ಬಿಟ್ಟು ಹೋದೆ ನೀನ ಏನಂತ ಹೇಳಿದ್ ಹೇಳಿ ಬಂದು ಮನೆಗ್ ಬಂದ್ಬಿಟ್ಟು ನೀನು ಸಂಜೆ ಒಳಗಡೆ ನೀನ್ ಮಾನ ಮರೆಯದಿ ತೆಗಿತೀನಿ ಬಂದ್ರೆ ಸರಿ ನೀನು ಇಲ್ಲಾಂದ್ರೆ ನೋಡ್ಕೊಂಡು ನೀನ್ ಇದು ಸ್ವಂತ ಏನಾದ್ರು ಒಂದ್ ಹೆಚ್ಚು ಕಮ್ಮಿ ಮಾಡ್ತೀನಿ ಅಂತ ಹೇಳ್ಬಿಟ್ಟಾಗಲ್ಲ ಬಾ ಹಾಗೆ ಮನೆ ಕೆಲ್ದಾಯ್ತು ತೋರ್ಸ್ತೀನಿ ಆಯ್ತು ತೋರ್ಸಮ್ಮ ನಾನು ಆ ತರ ಮಾತಾಡಿದ್ರೆ ತೋರ್ಸಮ್ಮ ಅದಕ್ಕೂ ತಲೆ ಬಗ್ತೀನಿ

ಅವ್ರವ್ರೇ ಮಾತಾಡ್ಕೊಂಡ್ರು ಅವ್ರವ್ರೆ ಇದಾಯ್ತು ನೋಡೋಣ ಈಗ ಎಲ್ಲರ ಆಸೆ ಆಕಾಂಕ್ಷಾ ಒಂದೇ ಹ್ಮ್ ಒಟ್ಟಾಗ್ಲಿ ಸಂಸಾರ ಮಾಡ್ಲಿ ಅಂತ ಚೆನ್ನಾಗಿರ್ಲಿ ಅಂತ ಅಷ್ಟೇ ನಾವ್ ಯಾರಿಗ ಅವಮಾನ ಮಾಡ್ಬೇಕು ಇದ್ ಮಾಡ್ಬೇಕು ಅದ್ ಮಾಡ್ಬೇಕು ಅಂತಿಲ್ಲ ಮುಂದಿನ ಸುದ್ದಿ ಹತ್ರ ಹೋಗೋಣ